ಅಳತಾ ವಿಡಿಯೋ ಮಾಡ್ಕೊಳ್ಳೋ ಅಂತ ವಿಡಿಯೋ ಮಾಡಿಸೋ ಜಗತ್ತಿನ ಏಕೈಕ ಗಂಡು. ಪ್ರಾಬ್ಲಮ್ ಆಗೈತೆ ಗೊತ್ತಾ ಇವತ್ತು? ಟ್ಯೂಷನ್ ರಜಾ ಹಾಕಿಸ್ಬೇಕಂತೆ. ಅಯ್ಯೋ, ಇದು ಲಾಸ್ಟ್ ಇಟ್ಕೋಬೇಕಿತ್ತು ಅವರು. ಟ್ಯೂಷನ್ ರಜಾ ಹಾಕಿಸ್ಬೇಕಂತೆ, ಟ್ಯೂಷನ್ ಹೋಗಲ್ಲ ಅಂತ ಆಟ ಮಾಡ್ತಾನೆ. ಈಗ ನಾಳೆ ನಾಡಿದ್ದು. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದ್ದೀನಿ. ಹೌದು, 3-4 ದಿನದಿಂದ ಯಾಕೋ ಸ್ವಲ್ಪ ಡಲ್ಲಾಗಿದ್ದೀನಿ, ಬೇಜಾರಾಗ್ತಾ ಇದೆ. ಬಟ್ ಇವಾಗ ಸ್ವಲ್ಪ ಬೆಟರ್ ಅಂತ ಹೇಳ್ಬೋದು. ಬೆಳಗ್ಗೆಯಿಂದ ಸ್ವಲ್ಪ ಅಷ್ಟೇನು ಬೇಜಾರಂತ ಅನಿಸಲ್ಲ, ಸಂಜೆ ಆಗ್ತಾ ಆಗ್ತಾ ಎಲ್ಲರೂ ಕೆಲಸದವರು ಕೂಡ ಹೋದ್ಮೇಲೆ ಒಬ್ಬಳೇ ಇರ್ತೀನಲ್ವ, ಹಂಗಾಗಿ ಸ್ವಲ್ಪ ಮೈಂಡ್ ಡಿಸ್ಟರ್ಬ್ ಆಗುತ್ತೆ ಅಷ್ಟೇ. ಲಾಸ್ಟ್ ವಿಡಿಯೋದಲ್ಲಿ ನಿಮ್ಮೆಲ್ರಿಗೂ ಸ್ವಲ್ಪ ಬೇಜಾರು ಮಾಡಿದೆ. ನನ್ನ ಫೀಲಿಂಗ್ಸ್ನ, ನನ್ನ ನೋವನ್ನು ಹಂಚ್ಕೊಂಡು ಏನು ಅಂದ್ಕೋಬೇಡಿ, ಸಾರಿ. ಆ್ಯಂಡ್ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ ಈವ್ನಿಂಗ್ ಆಗ್ತಾ ಬಂತು, 4, 4:30 ಈ ಥರ ಬಂತು ಟೈಮು. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ದಿನ ಪೂರ್ತಿ ಕೂಡ ಕೆಲಸ ನಡೀತಾ ಇದೆ. ಆಲ್ರೆಡಿ ತಮ್ಲೈನ್ನ ನೋಡಿರ್ತೀರಾ. ಹೌದು, ನಮ್ಮ ಮನೆಗೆ ಯಾವ ಕಲರ್ ಪೇಂಟ್ನ ಮಾಡಿಸಿದ್ದೀನಿ, ಯಾವ್ಯಾವ ಕಲರು ಎಲ್ಲೆಲ್ಲಿಗೆ ಬಂದಿದೆ, ಯಾವ ಕಲರ್ ಚೇಂಜ್ ಮಾಡಿಸಿದ್ದೀನಿ, ಇದನ್ನೆಲ್ಲ ನಾನು ಇವಾಗ ನಿಮಗೆ ತೋರಿಸ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ತಡ ಮಾಡದೆ ಬನ್ನಿ ಇವಾಗ ಬೇಗ ಬೇಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಜೊತೆಗೆ ತುಂಬ ಎಳೆಯೋದಿಲ್ಲ, ಬೇಗ ಬೇಗ ತೋರಿಸ್ಬಿಟ್ಟು ಏನು ಮಾಡ್ತೀನಿ, ಓಕೆನಾ? ತುಂಬ ಜಾಸ್ತಿ ಏನು ಹೇಳ್ಕೊಂಡು ಹೋಗೋದಿಲ್ಲ, ಎಲ್ಲ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಇವಾಗ ಬನ್ನಿ ಬನ್ನಿ ಒಳಗಡೆ. ನಮ್ಮ ಮನೆ ಪರಿಸ್ಥಿತಿನ ನೋಡಿದ್ರೆ ಫ್ರೆಂಡ್ಸ್ ನಿಜವಾಗ್ಲೂ ಭಯಂಕರವಾಗೈತೆ. ಒಂದು ರೌಂಡ್ ಸುತ್ತ ನೋಡ್ತಾ ಇರ್ಬೋದು ನೀವು, ಕಸದ ರಾಶಿ ತುಂಬ್ದಂಗೆ ತುಂಬ್ಕೊಬಿಟ್ಟೈತೆ ಎಲ್ಲ ಕಡೆ. ಹೇಳ್ಬೇಕು ಅಂತಂದರೆ ಆ್ಯಕ್ಚುಲಿ ನಾಳೆ ಬಂದು ಗೌರಿ ಹಬ್ಬ ಇದೆ, ಅಂದರೆ ಗೌರಮ್ಮ ಬರೋದು, ಹೊಸ್ಲು ಪೂಜೆ ಎಲ್ಲ ನಾಳೆ ಇರುತ್ತೆ. ನಮ್ಮ ಮನೆ ಪರಿಸ್ಥಿತಿ ಈ ರೀತಿ ಇದೆ. ನನ್ನ ಪ್ರಕಾರ ಯಾವುದೇ ರೀತಿ ಹಬ್ಬದ ಸೆಲೆಬ್ರೇಷನು ನಮ್ಮ ಮನೆಯಲ್ಲಿ ನಡೆಯಲ್ಲ ಅಂತ ಅನ್ಕೋತೀನಿ. ಇನ್ನೇನು ನಾಳೆನೇ ಗೌರಿ ಹಬ್ಬ, ಇನ್ನೇನು ಮಾಡೋಕ್ಕಾಗುತ್ತೆ? ಯಾವ ಸೆಲೆಬ್ರೇಷನ್ ತಾನೇ, ಯಾವ ಸೆಲೆಬ್ರೇಟ್ ತಾನೇ ಮಾಡೋಕ್ಕಾಗುತ್ತೆ? ಆಗಲ್ಲ. ನೋಡೋಣ, ಅಟ್ಲೀಸ್ಟ್ ಸ್ನಾನ ಮಾಡ್ಕೊಂಡು ದೀಪ ಹಚ್ಚಿ ಒಂದೆರಡು ಗಂಧದ ಕಡ್ಡಿನಾದರೂ ಬೆಳಗುವಂಥ ವ್ಯವಸ್ಥೆನ ಮಾಡ್ಕೋಬೇಕು. ಸರಿ ಬನ್ನಿ ನೋಡೋಣ.
ನೋಡ್ತಾ ಇದ್ದೀರಲ್ಲ, ಈ ವಾಲಿಗೆ ಬಂದು ಈ ಕಲರಲ್ಲಿ ಪೇಂಟ್ನ ಮಾಡಿಸಿದ್ದೀವಿ. ಆಲ್ರೆಡಿ ಹೇಳ್ದೆ ನಾನು, ನಮ್ಮ ಮನೆಯಲ್ಲಿ ಎಲ್ಲ ಡಾರ್ಕ್ ಕಲರ್ಗಳಿತ್ತು, ಅದನ್ನೆಲ್ಲ ತೆಗೆಸಿ ಲೈಟ್ ಕಲರ್ಗಳಲ್ಲಿ ಹಾಕಿಸ್ತೀನಿ ಅಂತ ಹೇಳಿದ್ದೆ. ಸೊ ಫುಲ್ಲು ವಾಲಿಗೆ ಇದೇನೆ ಬರುತ್ತೆ. ಆ್ಯಂಡ್ ಬಾರ್ಡರಿಗೆ ಬಂದು ಇದನ್ನು ಕೂಡ ಡಾರ್ಕ್ ಎಲ್ಲೋನಲ್ಲಿತ್ತು, ಇವಾಗ ಲೈಟ್ ಕಲರ್ ಎಲ್ಲೋನಲ್ಲಿ ಇದೆ. ಆ್ಯಂಡ್ ಇದು ಸನ್ರೈಸ್ ಕಲರು ಇರಬೇಕು, ಒಳ್ಳೆಯದು ಅಂತ ಹೇಳ್ತಾರೆ. ಯಾವುದೇ ತರಹದ ನೆಗೆಟಿವ್ ಎನರ್ಜಿ ಟಚ್ ಆಗಲ್ಲ, ಇರಬೇಕು ಮನೆಯಲ್ಲಿ ಸನ್ರೈಸ್ ಕಲರು ಅಂತ ಹೇಳ್ತಾರೆ. ಹಂಗಾಗಿ ಬಾರ್ಡರಿಗೆ ಫುಲ್ಲು ಸನ್ರೈಸ್ ಕಲರೇ ಹಾಕ್ಸಿಸಿದ್ದೀನಿ, ಆಯಿತಾ? ಅದು ಬಿಟ್ಟು ನೆಕ್ಸ್ಟ್ ಬಂದರೆ ನೋಡ್ತಾ ಇರ್ಬೋದು, ಫುಲ್ಲು ಮನೆ ಪೂರ್ತಿ ಸೇಮ್ ಕಲರೇ ಬರುತ್ತೆ.
ಕಸದ ರಾಶಿ.
ಯಾವುದಕ್ಕೂ ಕೂಡ ಆಪೋಸಿಟ್ ಕಲರು ಅಂತ ತೊಗೊಂಡಿಲ್ಲ, ಸರಿಯಲ್ಲ, ಬೇರೆ ಬೇರೆ ಕಲರ್ ಅಂತ ಮಾಡಿಸಿಲ್ಲ. ಇಟ್ಟು ಎಲ್ಲ ರೂಮ್ಗಳಿಗಾಗಿರ್ಬೋದು, ಹಾಲಿಗಾಗಿರ್ಬೋದು, ಎಲ್ಲದಕ್ಕೂ ಒಂದೇ ಕಲರ್ ಬರುತ್ತೆ. ಆ್ಯಂಡ್ ಡೋರ್ ಕಡೆಗೆ ಬಂದರೆ ನೋಡ್ತಾ ಇರ್ಬೋದು, ಬ್ರೌನ್ ಕಲರಲ್ಲಿ ಹಾಕ್ಸಿದ್ದೀವಿ. ಇದೇನಣ್ಣ, ಮೆಹಂದಿ ಬ್ರೌನ್ ಅಲ್ವಾ? ಹಾಂ, ಮೆಹಂದಿ ಬ್ರೌನ್ ಕಲರ್ ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿಗೆಲ್ಲ ಬಂದು ಕ್ರೀಮ್ ಕಲರ್ ಹಾಕಿರೋದ್ರಿಂದ ಅದಕ್ಕೆ ಡಾರ್ಕ್ ಕಲರಲ್ಲಿ ಡೋರಿಗಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಒಂದು ರಿಚ್ ಲುಕ್ನ ಕೊಡುತ್ತೆ ಅನ್ನೋದು ಅನ್ನಿಸ್ತು. ಹಾಗಾಗಿ ಡೋರಿಗೆ ಡಾರ್ಕ್ ಕಲರಲ್ಲಿ ಹಾಕ್ಸಿದ್ದೀವಿ ಆ್ಯಂಡ್ ವಾಲಿಗೆಲ್ಲ ಲೈಟ್ ಕಲರಲ್ಲಿ ಹಾಕ್ಸಿದ್ದೀವಿ. ಇಷ್ಟು. ಇನ್ನೂ ಕೂಡ ರೂಮೆಲ್ಲ ಇನ್ನೂ ಫಿನಿಶಿಂಗ್ ಆಗಿಲ್ಲ, ಎಲ್ಲನೂ ಕೂಡ ತೆಗೆದು ತೆಗೆದು ಒಳಗಡೆಯಿಂದ ಹೊರಗಡೆಗೆ ಇಟ್ಟಿದ್ದೀವಿ. ಇನ್ನೂ ಏನೂ ಕಂಪ್ಲೀಟಾಗಿ ಫಿನಿಶಿಂಗ್ ಅಂತ ಹೇಳಂಗೆ ಇಲ್ಲ. ಅಟ್ಲೀಸ್ಟು ಒಂದೇ ಒಂದು ರೂಮು ಕೂಡ ಕಂಪ್ಲೀಟ್ ಆಗಿಲ್ಲ, ಯಾವುದೂ ಕಂಪ್ಲೀಟ್ ಆಗಿಲ್ಲ. ಕಂಪ್ಲೀಟ್ ಆಗಿದೆ ಒಂದೊಂದು ಕ್ಲೀನ್ ಮಾಡ್ಕೊಳ್ಳೋದು ಅನ್ನೋಂಗೆ ಏನಿಲ್ಲ, ಎಲ್ಲ ಕೂಡ ಅರ್ಧಂಬರ್ಧ ಅರ್ಧಂಬರ್ಧ ಎಲ್ಲ ಅವಸರದಲ್ಲೇ ಮಾಡಿಸ್ತಾ ಇದ್ದೀವಿ. ಹಬ್ಬದ ಆದಷ್ಟು ಹಬ್ಬದಷ್ಟರಲ್ಲಿ ಮುಗಿಸ್ಕೊಳಕ್ಕೆ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದ್ವಿ, ಬಟ್ ಆಗಲಿಲ್ಲ, ಆಗೋದು ಇಲ್ಲ. ಹಬ್ಬ ಮುಗಿಸ್ಕೊಂಡೇ ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕು ನಾವು. ದೇವ್ರ ಮನೆ ಬಂದು ಪರಿಸ್ಥಿತಿ ಕೂಡ ಈ ರೀತಿಯಲ್ಲಿದೆ. ಇನ್ನು ಪೂಜೆ ಎಲ್ಲಿಂದ ಮಾಡೋದು ನೋಡಿ, ದೇವ್ರ ಫೋಟೋಗಳನ್ನೇ ಇಟ್ಕೊಂಡಿಲ್ಲ, ಇನ್ನು ಪೂಜೆ ಎಲ್ಲಿಂದ ಮಾಡೋದು, ಗೌರಿ ಹಬ್ಬನ ಹೆಂಗೆ ಆಚರಿಸೋದು ಗೊತ್ತಿಲ್ಲ, ನೋಡೋಣ. ಇನ್ನು ಕಿಚನಿಗೆ ಬಂದ್ರಂತೂ ಕಿಚನ್ ಅಂತೂ ಮುಟ್ಟೇ ಇಲ್ಲ, ಏನೂ ಆಗಿಲ್ಲ. ಡೋರಿಗೊಂದು ಹಾಕ್ಬಿಟ್ಟು ಬಿಟ್ಟವ್ರು ಅಷ್ಟೇನೆ, ನೋಡ್ತಾ ಇರ್ಬೋದು, ಡೋರ್ಗೊಂದು ಆಗೈತೆ, ಕಿಚನ್ ಹತ್ರ ಹೋಗೇ ಇಲ್ಲ. ಅದನ್ನೆಲ್ಲ ಯಾವಾಗ ಮುಗಿಸ್ತಾರೋ ಗೊತ್ತಿಲ್ಲ. ಇವಾಗ ನೋಡ್ತಾ ಇರ್ಬೋದು ನೀವು, ವಾಲ್ದೆಲ್ಲ ಮುಗ್ದಿದೆ, ಬಾರ್ಡರ್ ಹಾಕೊಳ್ಳೋದೇನಿದೆ ಅದನ್ನು ಇವಾಗ ಮುಗಿಸ್ಕೊತಾ ಇದ್ದಾರೆ. ಇವತ್ತು ಅಷ್ಟನ್ನು ಕಂಪ್ಲೀಟ್ ಮಾಡ್ಕೋತಾರಂತೆ. ಕಂಪ್ಲೀಟ್ ಮಾಡ್ಕೊಂಡು ನೋಡ್ತೀವಿ. ಆದರೆ ಕಿಚನ್ನು ಕೂಡ, ಕಿಚನ್ ಏನು ಸ್ವಲ್ಪ ವಾಲ್ ಅಷ್ಟೇ ಅಲ್ವಾ, ಇನ್ನು ಫುಲ್ ಎಲ್ಲ ಟೈಲ್ಸ್ ಕಲ್ಲೇನೆ ಕೂರಿಸಿದ್ವಲ್ಲ, ಹಂಗಾಗಿ ಆದರೆ ಅದನ್ನು ಫಿನಿಶ್ ಮಾಡ್ಕೊಡ್ತೀವಿ ಅಂತ ಹೇಳೋರೆ. ಬಟ್ ನೋಡೋಣ ಹೆಂಗೆ ಬರುತ್ತೆ, ಎಷ್ಟು ಬರುತ್ತೆ.
ಇವತ್ತು ಫುಲ್ ಒಳಗಡೆ ಕಂಪ್ಲೀಟ್ ಆಗುತ್ತಾ ನೋಡಬೇಕು, ತಿಳಿಸ್ಕೊಡ್ತೀನಿ ನಾನು. ಇನ್ನೂ ಟೈಮ್ ಇದೆ, ಇನ್ನೂ 1-2 ಅವರ್ಸ್ ಮಾಡ್ಬೋದು ಅಂತ ಅನ್ಕೋತೀನಿ ಕೆಲಸನ. ನೋಡೋಣ ಹೆಂಗೆ ಬರುತ್ತೆ ಅಂತ. ಓಕೆ, ಇವಾಗ ಸದ್ಯದ ಪರಿಸ್ಥಿತಿನಲ್ಲಿ ಇಷ್ಟು ಆಗಿರೋದು. ಇನ್ನೂ ಹೊರಗಡೆ ಅಂತೂ ಹೋಗೇ ಇಲ್ಲ, ಇನ್ನೂ ಹೊರಗಡೆ ಕೂಡ ಪೇಂಟಿಂಗ್ ಮುಟ್ಟಿಲ್ಲ. ಹೊರಗಡೆಗೆ ಯಾವ್ದು ಬರುತ್ತೆ, ಹೊರಗಡೆಗೂ ಇದೇ ಹಾಕಿಸ್ತಿದ್ದೀವ, ಇಲ್ಲಾಂದರೆ ಹೊರಗಡೆಗೆ ಬೇರೆ ಕಲರ್ ಚೇಂಜ್ ಮಾಡಿಸ್ತಿದ್ದೀವ, ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆಗಲೇ ಹೇಳ್ದಂಗೆ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ, ಮತ್ತೆ ನಾನು ಸಿಗ್ತೀನಿ, ಓಕೆನಾ? ಹಾಗೆ ಇವಾಗ ಹಾಕ್ಸಿರುವಂಥ ಕಲರ್ಗಳೆಲ್ಲ ಹೆಂಗೆ ಅನ್ನಿಸ್ತು? ಡೋರ್ದಾಗಿರ್ಬೋದು, ವಾಲ್ದಾಗಿರ್ಬೋದು, ಬಾರ್ಡರ್ ಕಟ್ಟೋದಕ್ಕಾಗಿರ್ಬೋದು, ಹೆಂಗೆ ಅನ್ನಿಸ್ತು? ಕಲರ್ ಕಾಂಬಿನೇಷನ್ ಚೆನ್ನಾಗಿದೆಯಾ, ಚೆನ್ನಾಗಿ ಬಂದಿದೆಯಾ, ಚೇಂಜ್ ಮಾಡಬೇಕಿತ್ತ, ಅದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಸಿಗ್ತೀನಿ. ಹಾಗೆಯೇ ಇವಾಗ ನೋಡ್ತಾ ಇದ್ದೀರಾ, ಆವಾಗಲೇ ಹೇಳ್ದಂಗೆ ಆಲ್ಮೋಸ್ಟು ಆಲು ರೂಮ್ಗಳೆಲ್ಲ ಕೂಡ ವಾಲ್ ಕಂಪ್ಲೀಟ್ ಆಯಿತು, ಬಾರ್ಡ್ರು ಕಟ್ಕೋತಾ ಇದ್ರು. ಹಾಗೆಯೇ ರೂಮ್ಗಳಲ್ಲಿ ಇರುವಂತಹ ವಾರ್ಡ್ರೂಬ್ಗಳೇನಿದೆ, ಕಬರ್ಡ್ಗಳೇನಿದೆ, ಅದಕ್ಕೆಲ್ಲ ಒಳಗಡೆ ಪೇಂಟಿಂಗ್ ಮಾಡಿರಲಿಲ್ಲ. ಹಂಗಾಗಿ ಅಲ್ಲಿ ಏನೇನು ಸಾಮಗ್ರಿಗಳು, ಪದಾರ್ಥಗಳು ಇಟ್ಟಿದ್ದೀರಾ ಅದನ್ನೆಲ್ಲ ತೆಗ್ದು ಆಚೆ ಇಟ್ಕೊಳ್ಳಿ, ಅಲ್ಲಿಗೂ ಕೂಡ ಒಡೆದು ಕೊಟ್ಬಿಡ್ತೀವಿ ಅಂತ ಹೇಳಿದ್ರು. ಹಂಗಾಗಿ ನಾನು ನನ್ನ ಮಗ ಇಬ್ಬರು ಸೇರಿಕೊಂಡು ಎಲ್ಲ ಸಾಮಾನುಗಳನ್ನು ಕೂಡ ಕೆಳಗಡೆ ಇಳಿಸ್ಕೊತಾ ಇದ್ದೀವಿ. ನನ್ನ ಮಗನ್ನ ಮೇಲೆ ಹತ್ಸಿದ್ದೆ, ಎಲ್ಲನೂ ತೆಗೆದುಕೊಡಪ್ಪ ಅಂತ ಹೇಳಿ ಅವನೆಲ್ಲನೂ ತೆಗೆದುಕೊಡ್ತಾ ಇದ್ದ. ನಾನು ಕೆಳಗಡೆ ಕೂತ್ಕೊಂಡು ಎಲ್ಲನೂ ಕೂಡ ಇಳಿಸ್ಕೊತಾ ಇದ್ದೆ. ಹಾಗೆ ಇವತ್ತಂತೂ ಎಷ್ಟು ಕೆಲಸ ಅಂತ ಹೇಳ್ತೀರಾ, ಎಷ್ಟು ಕೆಲಸ ಮಾಡಿದ್ರೂ ಕೂಡ ಮುಗಿತಾನೇ ಇರಲಿಲ್ಲ. ಬೆಳಗ್ಗೆಯಿಂದ ರಾತ್ರಿ 9, 9:30 ತನಕನೂ ಇವತ್ತು ಇದೇ ಕೆಲಸ ಆಗೋಯ್ತು. ಒಳಗಡೆ ಇದೆಲ್ಲನೂ ಮಾಡೋದಿರ್ಬೋದು, ಮತ್ತು ಗಾರ್ಡನಲ್ಲಿ ಫುಲ್ಲು ಏನು ಗ್ರಾನೈಟ್ಸು, ಟೈಲ್ಸ್ ಕಲ್ಲು ಎಲ್ಲನೂ ಕಟ್ ಪೀಸ್ ಮಾಡಿದರು, ಅದನ್ನೆಲ್ಲ ತುಂಬಿಟ್ಟಿದ್ರು. ಇವತ್ತೆಲ್ಲ ಫುಲ್ಲು ಬರೀ ಅದೇ ಕೆಲಸ ಆಗೋಯ್ತು. ಬೇಜಾರಂದರೆ ಬೇಜಾರಾಗೋಯ್ತು. 9, 9:30 ತನಕ ಮಾಡಿದ್ದೀವಿ ಈ ಕೆಲಸನೆಲ್ಲ, ನಾನು, ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಮೂರು ಜನ ಸೇರಿಕೊಂಡು. ಪೇಂಟಿಂಗ್ ಅವರು ಪೇಂಟಿಂಗ್ ಕೆಲಸ ಮುಗಿಸ್ಬಿಟ್ಟು ಹೋದರು. ಅದಾದಮೇಲಿಂದನೇ ಕೆಲಸ ಸ್ವಲ್ಪ ಜಾಸ್ತಿ ಆಗೋಯ್ತು ಅಂತ ಹೇಳ್ಬೋದು. ಅಲ್ಲಿ ತನಕ ಮಧ್ಯಾಹ್ನದ ತನಕ ಅಷ್ಟೇನು ಇರಲಿಲ್ಲ, ಬಟ್ ಇವತ್ತು ಮಧ್ಯಾಹ್ನ ಕೂಡ ನಾನೇ ಅಡುಗೆ ಮಾಡಿಕೊಟ್ಟಿದ್ರಿಂದ ಸ್ವಲ್ಪ ಜಾಸ್ತಿನೇ ಕೆಲಸ ಅಂದರೆ ಜಾಸ್ತಿನೇ ಕೆಲಸ ಇತ್ತು. ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಜಾಸ್ತಿ ಕೆಲಸ ಇರುತ್ತೆ, ಒಂದೊಂದು ದಿನ ಕಡಿಮೆ ಕೆಲಸ ಇರುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ.
ಹಾಗೆ ನನ್ನ ಮಗ ಹೇಳ್ತಾ ಇದ್ದ, ಮೇಲೆಗಡೆ ಎಲ್ಲ ಸಾಮಾನು ಎತ್ಕೊಟ್ನಲ್ಲ ನೋಡಿ, ಇದು ಬಂದು ಜ್ಯೂಸ್ ರೆಡಿ ಮಾಡೋದು ಆಯಿತಾ, ಜ್ಯೂಸರ್ ಮಿಕ್ಸಿ. ಓಕೆ, ಇದನ್ನು ಕೂಡ ಮೇಲೆ ಎತ್ತಿಟ್ಟಿದ್ದೀನಿ, ಜ್ಯೂಸ್ ಮಾಡ್ಕೊಳ್ಳುವಂಥದ್ದು ಇದು ನೋಡ್ತಾ ಇರ್ಬೋದು. ಇದನ್ನು ಕೂಡ ನಾನು ಮೇಲೆ ಎತ್ತಿಟ್ಟಿದ್ದೀನಿ. ಅದು ಬಿಟ್ಟರೆ ಇದು ಗೊತ್ತಲ್ಲ, ಇಂಡಸ್ಟ್ರಿಯನ್ಸ್ ಒಲೆ, ಕರೆಂಟ್ ಒಲೆ, ಇದನ್ನು ಕೂಡ ಮೇಲೆ ಎತ್ತಿಟ್ಟಿದ್ದೀನಿ. ಗ್ರೈಂಡರು ಇದನ್ನು ಕೂಡ ಮೇಲೆ ಎತ್ತಿಟ್ಟಿದ್ದೀನಿ. ಅದಕ್ಕೆ ನನ್ನ ಮಗ ಅಂತವನೆ, ಅಮ್ಮ ಎಲ್ಲನೂ ಏನಕ್ಕಾದರೂ ತಗೋಬೇಕಮ್ಮ, ಎಲ್ಲನೂ ಮೇಲೆ ಎತ್ತಿಟ್ಕೊಳ್ಳೋದಾದರೆ ಜ್ಯೂಸ್ ಮಾಡಿಕೊಡಿ ಅಮ್ಮ ಅಂತ ಅಂದರೆ ಅದು ಮೇಲೈತೆ, ಮಿಕ್ಸಿ ಎತ್ಕೊಳಕ್ಕಾಗಲ್ಲ ಅಂತೀರಿ, ಮಿಕ್ಸಿ ನೋಡಿದ್ರೆ ಮೇಲೆ ಎತ್ತಿಟ್ಕೊಂಡಿರ್ತೀರಿ, ಏನಕ್ಕೆ ತಗೋತೀರಾ, ಏನಕ್ಕೆ ತಂದು ಎಲ್ಲನೂ ಇಟ್ಕೋತೀರಾ ಅಂತ. ಏನು ಮಾಡೋದು, ಎಲ್ಲನೂ ಕೆಳಗಡೆಗೆ ತುಂಬ್ಕೊಳಕ್ಕಾಗಲ್ಲ ಅಂತ ಮೇಕೆತ್ತಿರ್ತೀವಿ. ಏನಾದರೂ ಮಾಡ್ಕೋಬೇಕು ಅಂತಂದರೆ ಮೇಲಿಂದ ಕೆಳಗಡೆ ಯಾರಪ್ಪ ತೆಗಿತಾರೆ ಅಂತ ಅನಿಸುತ್ತೆ. ಹಾಗೆ ಬಾಯ್ಲಿ
ಏನು ಮಾಡ್ಕೊಂಡೆ ನೋಡಿ ಫ್ರೆಂಡ್ಸ್, ಮೈಗೆ ಎಲ್ಲನೂ ಬಣ್ಣ ಮಾಡ್ಕೊಂಡು ಮಡಿಕೊಂಡವ್ನೆ. ಏಯ್, ನೀನು ಮುಟ್ಬೇಡ, ಅವರೇ ಹಚ್ತಾರೆ ಬಿಡು. ಇನ್ನೊಂದು ರೌಂಡ್ ಹಚ್ಚಿಸ್ಬೇಕು ಕಣತೆ. ಇಲ್ಲೆಲ್ಲ ಪ್ಯಾಚ ನೋಡಿಲಿ, ಪ್ಯಾಚ್ ಎಲ್ಲ ಮುಚ್ಚಿಲ್ಲ. ನಡಿ, ಕಂಪ್ಲೀಟ್ ಮಾಡಲಿ. ಇವನ್ಗೆ ಏನು ಪ್ರಾಬ್ಲಮ್ ಆಗೈತೆ ಗೊತ್ತಾ? ಇವತ್ತು ಟ್ಯೂಷನ್ ರಜಾ ಹಾಕಿಸ್ಬೇಕಂತೆ. ಅಯ್ಯೋ,
ಸಾರಿ.
ಇದನ್ನ ಲಾಸ್ಟ್ ಇಟ್ಕೋಬೇಕಿತ್ತು ಅವರು. ಟ್ಯೂಷನ್ಗೆ ರಜಾ ಹಾಕಿಸ್ಬೇಕಂತೆ, ಟ್ಯೂಷನ್ಗೆ ಹೋಗಲ್ಲ ಅಂತ ಹಠ ಮಾಡ್ತವನೆ. ಇನ್ನು ನಾಳೆ ನಾಡಿದ್ದು ಗೌರಿ ಹಬ್ಬಕ್ಕೆ ಅವರೇನೆ ರಜಾ ಕೊಡ್ತಾರೆ.
ಫ್ರೆಂಡ್ಸ್, ಇಲ್ಲ ಫ್ರೆಂಡ್ಸ್, ನಾಳೆ ಗೌರಿ ಹಬ್ಬಕ್ಕೆ ರಜಾ ಕೊಡಲ್ಲ, ಇವತ್ತು ರಜಾ ಹಾಕ್ಸಲ್ಲ ನನ್ನ.
ನೋಡಿ ಫ್ರೆಂಡ್ಸ್, ನಿಮ್ಮನೆಯಲ್ಲೂ ಮಕ್ಕಳಿದ್ರೆ ನಿಮ್ಮನೆ ಮಕ್ಳುಗಳು ಕೂಡ ಇವನ್ ಥರನೇ ಹಠ ಮಾಡ್ತಾರ, ಅಳ್ತಾರ. ನೋಡಿ, ಚಿಕ್ಕ ಎಲ್ಲರೂ ಆಡ್ಕೋತಾರೆ ಖುಷಿ.
ಹೋಗಿ ಅನ್ಕೊಂಡು ಹೋಗಿ.
ಆ? ಇದೇನ್ ಕುಶಾಲ್ ಹಿಂಗಾಡ್ತಾನೆ ಅಂತ, ಇಷ್ಟು ದೊಡ್ಡವನಾಗಿತ್ಕೊಂಡು ಟ್ಯೂಷನ್ಗೆ ಹೋಗಲ್ಲ ಅಂತ ಅಳ್ತಾನೆ ಖುಷಿ ಅಂತ ಆಡ್ಕೋತಾರೆ.
ಹಾಕೊಳ್ಳಿ ಹೋಗಿ. ಹಾಕೊಳ್ಳಿ.
ಆ?
ಹಾಕೊಳ್ಳಿ.
ಹೇಳು, ನೋಡ್ಬಿಟ್ಟು ಹೇಳು.
ಆಡ್ಕೊಳ್ಳಿ.
ಆಡ್ಕೊಳ್ಳಿ ಫ್ರೆಂಡ್ಸ್ ಅಂತ ಹೇಳು, ಆಡ್ಕೊಳ್ಳಿ.
ಹಾಕೊಳ್ಳಿ ಫ್ರೆಂಡ್ಸ್.
ನಿಮ್ಮನೆಯಲ್ಲೂ ಮಕ್ಳು ಹಿಂಗೆ ಆಡ್ತಾರ ನೋಡಿ, ಹೆಂಗೆ ಆಡ್ತವನೆ ಅಂತ. ಸೊ ನೀನ ನಾಚಿಕೆ ನಾಚಿಕೆ ಆಗಬೇಕು ನಿನಗೆ. ಹಾಗೆ ಅವನನ್ನು ಸಮಾಧಾನ ಮಾಡಿ ಟ್ಯೂಷನ್ಗೆ ಕಳ್ಸೋದು ಹೆಂಗೆ ಅನ್ನುವಂಗೆ ಆಗೋಯ್ತು. ಲಾಸ್ಟಿಗೆ ಏನು ಮುನಿಸ್ಕೊಂಡು ಅವನಿಗೆ ಹೆಂಗೆ ಟ್ಯೂಷನ್ಗೆ ಹೋಗಲ್ಲ ಅಂತ ಅಂದರೂ ಕಳಿಸ್ತಿರಲ್ಲ ಅಂತ ನನಗೆ ಈ ಕೆಲಸದ ಮಧ್ಯೆ ಹೇಳಿದ್ನಲ್ಲ ಆಗಲೇ, ಕಬರ್ಡೆಲ್ಲನೂ ತೆಗೆದು ಎಲ್ಲ ಸಾಮಗ್ರಿಗಳನ್ನೂ ತೆಗೆದು ಕೆಳಗಡೆ ಹಾಕ್ಬಿಟ್ಟು ಅವ್ರಿಗೆ ಖಾಲಿ ಮಾಡಿಕೊಟ್ಟೆ. ಒಬ್ಬರು ಪೇಂಟ್ ಹೊಡ್ಕೋತಾಯಿದ್ರು, ಹಾಗೆ ಇನ್ನೊಬ್ಬರು ಟಚಪ್ ಮಾಡ್ಕೋತಾಯಿದ್ರು. ಅದ್ರ ಮಧ್ಯದಲ್ಲಿ ಇವಂದು ಬೇರೆ ದೊಡ್ಡ ಗೋಳಾಗೋಯ್ತು. ಅವನಿಗೆ ಒಂದು ಹಾಲು ಕುಡಿಸುವಷ್ಟರಲ್ಲೂ ಸಾಕಾಗೋಯ್ತು, ಬೇಡ ಅಂತಿದ್ದ. ಕೊನೆಗೆ ಬೈದು ಗೀದು ಹಾಲು ಕುಡಿಸ್ದೆ. ಅದನ್ನು ಕೂಡ ಚೆಲ್ಕೊಂಡು ಪಲ್ಕೊಂಡು ಉಕ್ಕೊಂಡು ಮತ್ತೆ ಅವನು ಹಾಲು ಕುಡಿದ್ಮೇಲೆ ಅವನನ್ನು ಮುಖ ತೊಳೆಸಿ ತಲೆ ಬಾಚಿ ಟ್ಯೂಷನು ಕಳಿಸುವಷ್ಟರಲ್ಲಿ ಒಂದು ಎಳೆ ಮಗುನ ಕಳಿಸಿದಷ್ಟು ಹಿಂಸೆ ಆಗೋಯ್ತು ನನಗೆ. ಅದಾದಮೇಲೆ ಅಡುಗೆ ಮನೆ ಕೂಡ ಖಾಲಿ ಮಾಡಿಕೊಟ್ಟೆ. ನೋಡಿ, ಮೊದಲೆಲ್ಲ ಪಿಂಕ್ ಹಾಕ್ಸಿದ್ದು, ಲೈಟ್ ಪಿಂಕು, ಅದರಲ್ಲಿ ತುಂಬ ಗಲೀಜು ಕಾಣಿಸ್ತಾಯಿತ್ತು. ಹಂಗಾಗಿ ಈ ಸಾರಿ ಬೇರೆ ಕಲರ್ನ ಹಾಕ್ಸೋಣ, ಕೊಳೆ ಆದರೂ ಕೂಡ ಕಾಣಿಸ್ಬಾರ್ದು. ಎಷ್ಟು ಕ್ಲೀನ್ ಮಾಡಿದ್ರು ಎಷ್ಟು ವಾಶ್ ಮಾಡಿದ್ರು ಮೂರು ಮೂರು ದಿನಕ್ಕೂ ಗಲೀಜಾಗ್ತಾಯಿತ್ತು. ಹಂಗಾಗಿ ಕಲರ್ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವ್ದು ಹೊಡಿಸ್ತೀವಿ. ಹಂಗೂ ಹಿಂಗೂ ಹಠ ಮಾಡ್ಕೊಂಡು ಗಿಟ ಮಾಡ್ಕೊಂಡು ನನ್ನ ಮಗನ ಟ್ಯೂಷನಿಗೆ ಕಳಿಸ್ದೆ. ಅದಾದಮೇಲಿಂದ ಸ್ವಲ್ಪ ಕಾಂಪೌಂಡೆಲ್ಲ ಗಲೀಜಾಗಿತ್ತು. ಏನು ಟೈಲ್ಸ್ ಕಲ್ಲೆಲ್ಲ ಒರೆಸಿದ್ವಲ್ಲ ಅದೆಲ್ಲ ಆ ಕಡೆಯೇ ಹಾಕ್ಬಿಟ್ಟಿದ್ರು. ಅದನ್ನೆಲ್ಲ ಸ್ವಲ್ಪ ತೆಗ್ದಾಕಿ ಮತ್ತು ಹೊರಗಡೆ ಪೇಂಟ್ ಹೊಡಿಯೋಕ್ಕೆ ಅಂತ ಹೇಳಿ ಕಾಂಪೌಂಡೆಲ್ಲನೂ ಏನೋ ಗಿಡಗಳೆಲ್ಲ ಹಬ್ಕೊಂಡಿತ್ತು, ಅದನ್ನೆಲ್ಲ ತೆಗಿಬೇಕಿತ್ತು. ಇಲ್ಲಾಂದರೆ ಪೇಂಟ್ ಹೊಡಿಯೋಕ್ಕಾಗಲ್ವಲ್ಲ. ಹಂಗಾಗಿ ಹಸ್ಬೆಂಡು ಒಂದಿಬ್ಬರನ್ನ ಕರ್ಕೊಂಡು ಬಂದು ಒಂದು ಆಟೋ ಕರ್ಕೊಬಂದು ಎಲ್ಲ ಸಾಮಗ್ರಿಗಳನ್ನು ಕೂಡ ಅದಕ್ಕೆ ತುಂಬಿಸಿ, ಜೊತೆಗೆ ಕಾಂಪೌಂಡ್ಗೆ ಒತ್ತಿಯಾಗಿದ್ದಂಥ ಮರಗಳನ್ನು ಕೂಡ ಕಟ್ ಮಾಡಿ ಎಲ್ಲನೂ ತುಂಬಿಸ್ತಾಯಿದ್ರು. ಅದೇನೇ 9, 9:30 ತನಕ ಹಿಡಿದ್ಬಿಡ್ತು ಕೆಲಸ. ಪೇಂಟ್ರು ಕೂಡ ಕೆಲಸ ಎಲ್ಲ ಮುಗಿಸಿ ಕೈಕಾಲು ಮುಖ ತೊಳ್ಕೊಂಡು ಹೊರಡೋದಕ್ಕೆ ರೆಡಿ ಆದರು. ಸೊ ಇಷ್ಟೇ ಇವತ್ತಿನ ಒಂದು ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನೋಡಿದಂಥ ನಿಮ್ಮೆಲ್ರಿಗೂ thank you.